ಓಂ ಶ್ರೀ ಗಣೇಶಾಯ ನಮಃ. ಸರ್ವರಿಗೂ ನನ್ನ ನಮನಗಳು. ಭವ್ಯ ಅಯೋಧ್ಯೆ ರಾಮ ಮಂದಿರದ ಉದ್ಘಾಟನಾ ಸಮಾರಂಭದ ನಿಮಿತ್ತ ಕನ್ನಡ ಕವಿಗುಚ್ಛ ಬಳಗ ಆಯೋಜಿಸಲ್ಪಟ್ಟಿರುವ ರಾಮ ನಿನ್ನೊಲುಮೆಯಿಂದ ಯೂಟ್ಯೂಬ್ ಕವನ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದು, ನಾನು ಶ್ರೀಮತಿ ಸುಮಂಗಲಾ ಕೃಷ್ಣ ಕೊಪ್ಪರ, ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ನಿವಾಸಿ. ರಾಮನನ್ನು ಕುರಿತು ರಚಿಸಿದಂತಹ ಕವನ ವಾಚನ ಮಾಡಲು ಬಯಸುತ್ತಿದ್ದೇನೆ. ಕವನದ ಶೀರ್ಷಿಕೆ ಮರ್ಯಾದ ಪುರುಷೋತ್ತಮ. ಇಕ್ಷ್ವಾಕು ವಂಶದ ರಘುಕುಲ ತಿಲಕ, ಭರತಖಂಡದ ಜಗದೋದ್ಧಾರಕ. ಇಕ್ಷ್ವಾಕು ವಂಶದ ರಘುಕುಲ ತಿಲಕ, ಭರತಖಂಡದ ಜಗದೋದ್ಧಾರಕ. ಚೈತ್ರ ಶುಕ್ಲ ಪಕ್ಷದ ನವಮಿಯ ದಿನದಿ ಕೌಶಲ್ಯ ಗರ್ಭದಿಂದ ಉದಿಸಿದ ದಾಶರಥಿ. ಕೌಶಲ್ಯ ಸೌಮಿತ್ರಿ ಕೈಕೇಯ ಮಡಿಲಲ್ಲಾಡಿ ಬಾಲ್ಯವ ಕಳೆದೆ ಅಯೋಧ್ಯೆಯಲ್ಲಿ ಒಡನಾಡಿ. ಕೌಶಲ್ಯ ಸೌಮಿತ್ರಿ ಕೈಕೇಯ ಮಡಿಲಲ್ಲಾಡಿ ಬಾಲ್ಯವ ಕಳೆದೆ ಅಯೋಧ್ಯೆಯಲ್ಲಿ ಒಡನಾಡಿ. ಸಂಗೀತ ಸಾಹಿತ್ಯ ಕಾವ್ಯದಲ್ಲಿ ಸಂಪನ್ನ, ವಾತ್ಸಲ್ಯ ಪ್ರೀತಿಗೆ ರಾಮನೇ ಗುಣಸಂಪನ್ನ. ಸಂಗೀತ ಸಾಹಿತ್ಯ ಕಾವ್ಯದಲ್ಲಿ ಸಂಪನ್ನ, ವಾತ್ಸಲ್ಯ ಪ್ರೀತಿಗೆ ರಾಮನೇ ಗುಣಸಂಪನ್ನ. ತಾಟಕಿ ಸಂಹಾರಕ ಅಹಲ್ಯೆಯ ಶಾಪ ವಿಮೋಚಕ, ಶಿವಧನಸ್ಸನ್ನು ಎತ್ತಿ ಜಾನಕಿಯ ವರಿಸಿದಾತ. ತಾಟಕಿ ಸಂಹಾರಕ ಅಹಲ್ಯೆಯ ಶಾಪ ವಿಮೋಚಕ, ಶಿವಧನಸ್ಸನ್ನು ಎತ್ತಿ ಜಾನಕಿಯ ವರಿಸಿದಾತ. ಪಿತೃವಾಕ್ಯ ಪಾಲನೆಗಾಗಿ ವನವಾಸಗೈದನೀತ, ರಾಜ್ಯವ ಅನುಜಗ ಬಿಟ್ಟ ವಚನಪಾಲಕನೀತ. ಪಿತೃವಾಕ್ಯ ಪಾಲನೆಗಾಗಿ ವನವಾಸಗೈದನೀತ, ರಾಜ್ಯವ ಅನುಜಗ ಬಿಟ್ಟ ವಚನಪಾಲಕನೀತ. ವೈದೇಹಿ ಲಕ್ಷ್ಮಣರೊಂದಿಗೆ ಪಂಚವಟಿಯಲ್ಲಿ ದಿನಗಳ ಕಳೆದನು ಅಸುರರ ಸಂಹರಿಸುತ್ತಲಿ. ವೈದೇಹಿ ಲಕ್ಷ್ಮಣರೊಂದಿಗೆ ಪಂಚವಟಿಯಲ್ಲಿ ದಿನಗಳ ಕಳೆದನು ಅಸುರರ ಸಂಹರಿಸುತ್ತಲಿ. ಮಾಯಾಮೃಗದ ವೇಷದಿ ಮಾರೀಚ ಬಂದನಿಲ್ಲಿ, ಲಂಕೆಯ ರಾವಣನು ಸೀತೆಯ ಕರೆದೊಯ್ದನಿಲ್ಲಿ. ಮಾಯಾಮೃಗದಿ ವೇಷದಿ ಮಾರೀಚ ಬಂದನಿಲ್ಲಿ, ಲಂಕೆಯ ರಾವಣನು ಸೀತೆಯ ಕರೆದೊಯ್ದನಿಲ್ಲಿ. ಹನುಮನ ರಾಮ ಭಕ್ತಿ ಅಳಿಲಿನ ಸೇವಾಶಕ್ತಿ. ಹನುಮನ ರಾಮ ಭಕ್ತಿ ಅಳಿಲಿನ ಸೇವಾಶಕ್ತಿ. ಸಮುದ್ರದಿ ಸೇತುವೆ ಕಟ್ಟಿ ಲಂಕೆಗೆ ರಾಮನು ಬಂದ. ಸಮುದ್ರದಿ ಸೇತುವೆ ಕಟ್ಟಿ ಲಂಕೆಗೆ ರಾಮನು ಬಂದ. ರಾವಣನ ಸಂಹರಿಸಿ ಸೀತೆಯನ್ನು ಕರೆತಂದ. ರಾವಣನ ಸಂಹರಿಸಿ ಸೀತೆಯನ್ನು ಕರೆತಂದ. ಅಯೋಧ್ಯೆಯಲ್ಲಿ ರಾಜ್ಯಾಭಿಷೇಕಗೊಂಡ. ಅಯೋಧ್ಯೆಯಲ್ಲಿ ರಾಜ್ಯಾಭಿಷೇಕಗೊಂಡ. ಹೇ ರಾಮ್ ಶ್ರೀರಾಮ್ ಜಯ ಜಯ ರಾಮ್. ಹೇ ರಾಮ್ ಶ್ರೀರಾಮ್ ಜಯ ಜಯ ರಾಮ್. ಅವಕಾಶಕ್ಕಾಗಿ ಧನ್ಯವಾದಗಳು.